ಅನಾಮಲಿ ಸ್ಕ್ಯಾನಲ್ಲಿ ನನ್ನ ಅನುಭವನ ನಾನು ಶೇರ್ ಮಾಡ್ತೀನಿ.
ಪಾಪು ಬ್ರೈನ್ ಡೆವಲಪ್ಮೆಂಟ್ಗೆ ನಾನು ಈ ಟ್ಯಾಬ್ಲೆಟ್ಸ್ ತಗೊಂಡೆ, ಆ ಟ್ಯಾಬ್ಲೆಟ್ಸ್ ತಗೊಂಡೆ, ಮನಿ ಮೈಂಡೆಡ್ ಅಲ್ಲೇ ಮಾಡ್ತಾ ಇರ್ತಾರೆ.
ಹಾರ್ಟಲ್ಲಿ ಹೋಲ್ ಇದೆ, ಅಲ್ಲಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ.
ಪಾಪು ಉಲ್ಟಾನು ಮಲ್ಗಿರ್ಬೇಕು, ಸೀದಾನು ಮಲ್ಗಿರ್ಬೇಕು. ಹಾಯ್ ಹೆಲೋ ಎಲ್ಲಾರ್ಗೂ ನಮಸ್ಕಾರ, welcome back to our YouTube channel.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Actually ಹಿಂಗ್ ಕೂತ್ಕೊಂಡು ಹಿಂಗ್ welcome ಮಾಡಿ ತುಂಬಾ ತಿಂಗಳುಗಳೇ ಆಗೋಗ್ಬಿಟ್ಟಿದೆ. ಸೊ ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ರಿ ಅಂಡ್ ಕಮೆಂಟ್ ಮಾಡ್ತಾ ಇದ್ರಿ ಅನಾಮಲಿ ಸ್ಕ್ಯಾನ್ ಬಗ್ಗೆ ಹೇಳಿ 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 ಅಂತ. ಸ್ವಲ್ಪ ಬ್ಯುಸಿ, ಸ್ವಲ್ಪ ಅಲ್ಲ ಜಾಸ್ತಿನೇ ಬ್ಯುಸಿ ಅಂಡ್ ಇವಾಗೆಲ್ಲ ಅದು ಇದು ಎಲ್ಲ ಇರೋದ್ರಿಂದ ಮಾಡಕ್ ಆಗಿರ್ಲಿಲ್ಲ ಅದನ್ನೇನು. ಸೊ ಇವಾಗ ಮಾಡೋಣ ಅಂತ ಬಂದಿದೀವಿ.
ಅಂದರೆ ಲಾಸ್ಟ್ ಪ್ರೆಗ್ನೆನ್ಸಿ ಜರ್ನಿ ಆದಮೇಲೆ ಪ್ರೆಗ್ನೆನ್ಸಿ ರಿಲೇಟೆಡ್ ಯಾವ ವಿಡಿಯೋನೂ ಮಾಡಿರಲಿಲ್ಲ. ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ರಿ, ಕೆಲವರು ಎಕ್ಸ್ಪೀರಿಯನ್ಸ್ನು ಶೇರ್ ಮಾಡ್ತಾ ಇದ್ರಿ, ಏನಾಯಿತು ಎತ್ತಾಯಿತು, ನಮ್ಗೆ ಹಿಂಗಾಯ್ತು ಹಂಗೆ ಹಿಂಗೆ ಅಂತ. ಅನಾಮಲಿ ಸ್ಕ್ಯಾನಲ್ಲಿ ನನ್ನ ಅನುಭವನ ನಾನು ಶೇರ್ ಮಾಡ್ತೀನಿ.
ಆಕ್ಚುಲಿ ಆಗಿದ್ದೇನಂದ್ರೆ ಅನಾಮಲಿ ಸ್ಕ್ಯಾನ್ದು ನಾವು ವಿತ್ ಹಾಸ್ಪಿಟಲ್ ಎಲ್ಲ ನಾವು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ವಿ.
ಬೆಸ್ಟು
ಅಲ್ಲಿ ಏನಾಯ್ತು, ಹೆಂಗಿತ್ತು, ಯಾವ ತರ ಎಕ್ಸ್ಪೀರಿಯನ್ಸ್ ಆಯ್ತು ಎಲ್ಲಾನು ನಾವು ವಿಡಿಯೋ ಕ್ಲಿಪ್ಪಿಂಗ್ಸ್ ತಗೊಂಡಿದ್ವಿ. ಸೊ ಡೈರೆಕ್ಟ್ ಅದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು, ಬಟ್ ಅದೇನಾಗಿದೆ ಮಿಸ್ ಆಗಿ ಡಿಲೀಟ್ ಆಗ್ಬಿಟ್ಟಿದೆ, ನಾವು ನೋಡ್ಕೊಂಡಿಲ್ಲ. ಯಾವತ್ತೋ ಒಂದ್ಸತಿ ಹಿಂಗೆ ಅನಾಮಲಿದ ಹಾಕೋಣ ಅಂತ ಅಂದ್ಬಿಟ್ಟು ನಾವು ಹುಡುಕ್ತಾ ಇದೀವಿ, ವಿಡಿಯೋ ಸಿಗ್ತಾ ಇಲ್ಲ. ಸೊ that's why ಹೌದು, ಸೊ that's why ನಮ್ಗೆ ಇಷ್ಟು ದಿನ ತಗೋತು ಆ ಅನಾಮಲಿ ಬಗ್ಗೆ ತಿಳ್ಸಕ್ಕೆ.
delete ಆಗ್ಬಿಟ್ಟೈತೆ, trash ಆಗ್ಬಿಟ್ಟೈತೆ.
ಓಕೆ, ತಡ ಮಾಡೋದ್ ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. Actually anomaly scan before that ಏನ್ ಹೇಳಿದ್ದೆ ಅಂತ ಅಂದ್ರೆ, ನಾನು ವೆಯ್ಟ್ ಗೇನ್ ಆಗಿರ್ಲಿಲ್ಲ. ಡಾಕ್ಟರ್ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದ್ರು ದಟ್ ನೀವು ವೆಯ್ಟ್ ಗೇನ್ ಆಗ್ಬೇಕು ಅಂತ. ಯಾಕೆಂದ್ರೆ ಫೋರ್ ಮಂತ್ಸ್ ವರ್ಗೂನು ನಾನು ಯಾವುದೇ ರೀತಿ ವೆಯ್ಟ್ ಗೇನ್ ಆಗಿರ್ಲಿಲ್ಲ. ಜಸ್ಟ್ ಇನ್ನು ವೆಯ್ಟ್ ಲಾಸ್ ಆಗಿದೆ, two K Gs weight loss ಆಗ್ಬಿಟ್ಟಿದೆ. ಸೊ ಫಸ್ಟ್ ತ್ರೀ ಮಂತ್ ಬಿಟ್ರು ನೆಕ್ಸ್ಟ್ ಇಂದ ನೀವು ವೆಯ್ಟ್ ಗೇನ್ ಆಗ್ಬೇಕು ಅಂತ ಹೇಳಿದ್ರಲ್ಲ, ಸೊ ಒಂಚೂರು ವೆಯ್ಟ್ ಗೇನ್ ಆಗಿರ್ಲಿಲ್ಲ. ಹಾಸ್ಪಿಟಲ್ ಅಲ್ಲಿ ಹೇಳಿದ್ರು ನೆಕ್ಸ್ಟ್ ಟೈಮ್ ಏನಾದ್ರು ನೀವು ವೆಯ್ಟ್ ಗೇನ್ ಆಗಿಲ್ಲ ಅಂದ್ರೆ ಇಂಜೆಕ್ಷನ್ಸ್ ಅದು ಇದು ಕೊಡ್ಬೇಕಾಗತ್ತೆ ಅಂತ ಎಲ್ಲ ಹೇಳ್ಬಿಟ್ಟಿದ್ರು. ಆಮೇಲೆ ಸರಿ ಆಯ್ತು ಅಂತ ಅಂದ್ಬಿಟ್ಟು ಡಾಕ್ಟರ್ ಸಜೆಷನ್ಸ್ ಏನೆ ಆ ಏನದು ಒಂದು ಪೌಡರ್ ಮತ್ತೆ ಒಂದು ಬಿಸ್ಕೆಟ್ನ ಕೊಟ್ರು. ಅದ್ರ ಜೊತೆಗೆ ನೀವು ಫುಡ್ಸ್ ಎಲ್ಲ ಕರೆಕ್ಟಾಗಿ ಹಾಕ್ಬೇಕು ಅಂತ ಎಲ್ಲ ಹೇಳಿದ್ರು. ಸೊ ಆಯ್ತು ಅಂತ ಅಂದ್ಬಿಟ್ಟು ಫುಡ್ ಎಲ್ಲ ಕರೆಕ್ಟಾಗಿ ತಗೊಳಕ್ ಸ್ಟಾರ್ಟ್ ಮಾಡಿದೆ.
ಅದಾದಮೇಲೆ ಅಂದರೆ ಸ್ವಲ್ಪ ಬೂಸ್ಟ್ ಮಾಡಿದ್ವಿ ಫುಡ್ಡು, ಲೈಕ್ ಸ್ಪ್ರೌಟ್ಸು ಮತ್ತು ಮೊಟ್ಟೆ ಮತ್ತು ತರಕಾರಿ ಮತ್ತು ಸೊಪ್ಪು ಈ ಥರ ಎಲ್ಲ ಆ್ಯಡ್ ಮಾಡ್ಕೊಂಡು ಬಂದ್ಲು.
ಹ್ಮ್
ಆವಾಗ ಸ್ವಲ್ಪ ರಿಸಲ್ಟ್ ಬಂತು.
ಹ್ಮ್ ಮತ್ತೆ ಹಾಲ್ ಕುಡಿತಾ ಇದ್ದೆ ಬೆಳಗ್ಗೆ ಒಂದ್ ಲೋಟ, ನೈಟ್ ಒಂದ್ ಲೋಟ ನಾನು ಹಾಲ್ ಕುಡಿತಾ ಇದ್ದೆ.
ಹ್ಞೂ
ಅವ್ರು ಪೌಡರ್ ಕೊಟ್ಟಿದ್ರು, ಅವ್ರು ಕೊಟ್ಟಿದ್ದು ಡ್ರೈ ಫ್ರೂಟ್ಸ್ ಪೌಡರ್ ಏನೆ. ಎಲ್ಲ ಮ್ಯಾನೇಜ್ ಆಯ್ತು. ಸೊ ನೆಕ್ಸ್ಟ್ ಅನಾಮಲಿಗೆ ಹೋದಾಗ ಚೆಕ್ ಮಾಡ್ತೀನಿ ಅಂತ ಹೇಳಿದ್ರು. ಅನಾಮಲಿಗೆ ಹೋದಾಗ ಚೆಕ್ ಮಾಡಿದ್ರು, ಖುಷಿ.
ಚೆಕ್ ಮಾಡಿದ್ರು. ಬಟ್ ಅನಾಮಲಿಗೆ ಹೋಗೋಕ್ಕಿಂತ ಮುಂಚೆ ನಾ ಎಷ್ಟು ಎಕ್ಸೈಟೆಡ್ ಆಗಿದ್ದೆ ಅಂದರೆ, ಒಂದು ಬೇಬಿ ದಪ್ಪ ಆಗಿರುತ್ತೆ ಸ್ವಲ್ಪ ಹೊಟ್ಟೆ ಒಳಗಡೆ ನೋಡ್ಬೋದು, ಮತ್ತು ಅನಾಮಲಿಗೆ ಒಂದು ಮೂರ್ನಾಲ್ಕು ಸಲ ಆದ್ರೂ ಸ್ಕ್ಯಾನಿಂಗ್ ತಗೊಂತಾರೆ, ಆದರೆ ಒಂದೇ ಟೈಮ್ಗೆ ಪೊಸಿಷನ್ ಕೊಡಲ್ಲ. ಆಮೇಲೆ ಎಲ್ಲ ಪಾರ್ಟುನು
ಹೌದು, ಅಂದ್ರೆ ನಾನ್ ತುಂಬಾ ಕಡೆ ನೋಡಿದ್ದೇನಪ್ಪಾ ಅಂತಂದ್ರೆ ಅನಾಮಲಿಗೆ ಒಂದೇ ಸತಿ ಸ್ಕ್ಯಾನಿಂಗ್ ಹೋದಾಗ ಎಲ್ಲಾ ಪಾರ್ಟ್ನು ಸ್ಕ್ಯಾನ್ ಮಾಡ್ತಾರೆ. Because ಬೇಬಿ ಗ್ರೋತ್, ಬ್ರೈನ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಅಂಡ್ ಲೆಗ್ಸ್ ಆಗಿರ್ಬೋದು, ಕೈ ಕಾಲು ಪ್ರತಿಯೊಂದು ಪಾರ್ಟ್ ಸಹ ಬೇಬಿದು ಸ್ಕ್ಯಾನ್ ಮಾಡ್ತಾರೆ ಅಂತ ಎಲ್ಲ ಹೇಳಿದ್ರಲ್ಲ.
ಹಾಂ ಕೈ ಕಾಲು ಮತ್ತೆ ಬ್ಯಾಕ್ ಬೋನು.
ಸೊ ನಾನ್ ನೋಡಿದ್, ನಾನ್ ಕೇಳಿರೋ ಪ್ರಕಾರ ಏನಂದ್ರೆ ಹೋಗಿದ ತಕ್ಷಣ ಇಮಿಡಿಯೇಟ್ ಆಗಿ ಸ್ಕ್ಯಾನ್ ಆಗಲ್ಲ, ಬೇರೆ ಸ್ಕ್ಯಾನ್ ಗಳೆಲ್ಲ ಆಗ್ಬಿಡತ್ತೆ.
ಇವಳು ಅದನ್ನೇ ನನಗೆ ಹೇಳಿದ್ಲು.
ಬಟ್ ಇದ್ರಲ್ಲಿ ಪ್ರತಿಯೊಂದು ಪಾರ್ಟು ಕಾಣ್ಬೇಕು. ಪಾಪು ಉಲ್ಟಾನು ಮಲ್ಗಿರ್ಬೇಕು, ಸೀದಾನು ಮಲ್ಗಿರ್ಬೇಕು, ಸೈಡು ಇರ್ಬೇಕು.
ಸೈಡು
ಸೊ ಪ್ರತಿಯೊಂದ್ ಪಾರ್ಟು ಕಾಣ್ಬೇಕು, ಈಸಿಯಾಗಿ ಆಗಲ್ಲ. ಎಷ್ಟೊಂದ್ ಜನ ನನ್ಗೆ ಹೇಳಿದ್ದೇನಂದ್ರೆ ನಾನು ಸಿಕ್ಸ್ ಅವರ್ಸ್ ವೆಯ್ಟ್ ಮಾಡಿದೀನಿ, ಫೈವ್ ಅವರ್ಸ್ ವೆಯ್ಟ್ ಮಾಡಿದೀನಿ, ಸ್ವೀಟ್ ತಿಂದಿದ್ದೀನಿ, ಅದ್ ತಿಂದಿದ್ದೀನಿ, ಇದ್ ತಿಂದಿದ್ದೀನಿ, ಎಲ್ಲಾ ಮಾಡ್ತಾರೆ, ಅದು ಬೇಬಿ ಟರ್ನ್ ಎಲ್ಲ ಆಗೋದಿಕ್ಕೆ ಅಂತೆಲ್ಲ ನಂಗೆ ಹೇಳಿದ್ರು.
ನೀರು ಕುಡ್ದು.
ಅಂಡ್ ಇನ್ನೊಂದೇನಂದ್ರೆ ನಮ್ಗ್ ನೀಟಾಗಿ ಬೇಬಿ ಕಾಣುತ್ತೆ ಎಲ್ಲ ತುಂಬಾ ಚೆನ್ನಾಗಿ ಅಂತೆಲ್ಲ ಹೇಳಿದ್ರು. ನಾನ್ ಇವ್ನ್ಗೆ ಹೋಗ್ಬಿಟ್ಟು ಎಲ್ಲ ಹೇಳಿದ್ದೆ, ಹಿಂಗ್ ಹಿಂಗೆ ಹಿಂಗ್ ಹಿಂಗೆ ಹಿಂಗೆ ಅಂತ.
ಅಂದರೆ ಇವಳು ಪ್ರತಿ ವಿಸಿಟ್ಗೂ ಅದ್ರ ರಿಲೇಟೆಡು ನೆಕ್ಸ್ಟು ಏನಂತ ಮುಂಚೆನೇ ಡಾಕ್ಟ್ರ್ ಹೇಳಿರ್ತಾರೆ, ಇವ್ರು ನೆಕ್ಸ್ಟ್ ಇಂಥ ಡೇಟ್ಗೆ ಈ ಥರ ಚೆಕಪ್ ಇರುತ್ತೆ, ಈ ಥರ ಇದೆ ಅಂತ. ಸೊ ರಿಲೇಟೆಡ್ ಇವಳು ಅದ್ರ ರಿಲೇಟೆಡ್ ವಿಡಿಯೋ ನೋಡೋದಾಗಿರ್ಬೋದು, ಗೂಗಲ್ ಮಾಡೋದಾಗಿರ್ಬೋದು, ಯೂಟ್ಯೂಬ್ ಮಾಡೋದಾಗಿರ್ಬೋದು, ಅದೆಲ್ಲ ನೋಡಿ ಸ್ವಲ್ಪ ನಾಲೆಡ್ಜ್ ಇಂಪ್ರೂವ್ ಮಾಡೋದು.
ಇನ್ಫಾರ್ಮೇಶನ್ ನ ತಿಳ್ಕೊಂಡಿರ್ತೀನಿ.
ನನಗೂ ಅದನ್ನು ಹಂಗೆ ಶೇರ್ ಮಾಡೋಳು, ಹಿಂಗಿರುತ್ತೆ ಹಂಗಿರುತ್ತೆ. ಸರಿ ಆಯಿತು ಅಂದ್ಬಿಟ್ಟು ಅನಾಮಲಿ ಸ್ಕ್ಯಾನಲ್ಲಿ ಸಖತ್ತಾಗಿ ಕಾಣುತ್ತೆ ಬೇಬಿ ಅಂತ ನಾನು ಫಿಕ್ಸ್ ಆಗೋದೆ, ಯಾಕೆಂದ್ರೆ ಎಲ್ಲ ಥರ ಇದು ಮಾಡ್ತಾರೆ ಅಂತ. ಅಲ್ಲಿ ಹೋಗಿ ಕುತ್ಕೊಂಡ್ರೆ ಒಂದು ಅರ್ಧ ಗಂಟೆ ಆಯಿತು, ಒನ್ ಅವರ್ ಆಯಿತು, ಕರೀಲೇ ಇಲ್ಲ ನನ್ನನ್ನು.
ಹ್ಮ್
ಆಯಿತಾ, ಸೀದಾ ಇವಳೊಬ್ಬಳು ಮಾತ್ರ ಕರ್ಕೊಂಡೋದ್ರು, ಸ್ಕ್ಯಾನ್ ಮಾಡಿದ್ರು, ಆಮೇಲೆ ವಾಪಸ್ ಕರ್ಕೊಂಬಂದ್ರು. ನಾನು ಫುಲ್ ಬೇಜಾರಾಗಿ ಇವಳ ಮೇಲೆ ಎಗರಾಡ್ತಾ ಇದೀನಿ ಅಲ್ಲೇ, ಹೇಳೋಕ್ಕಾಗಲ್ವಾ ಒಳಗಡೆ ಕರೀರಿ ಅಂತ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾ ಇದ್ದೀನಿ ಇವಳನ್ನ. ಈ ಸ್ಕ್ಯಾನಲ್ಲಿ ಅಲೋ ಮಾಡಲ್ಲ ಅಂತೆ ಅಂತ ಹೇಳ್ಬಿಟ್ಟು ಸಖತ್ ಡಿಸಪಾಯಿಂಟ್ಮೆಂಟ್ ಆಗೋಯ್ತು.
ಹ್ಮ್ ಹಲೋ ಮಾ ಮಾಡಲ್ಲ ಅಂತ ಹೇಳಿದ್ರು. ಅಂಡ್ ಇನ್ನೊಂದೇನಂದ್ರೆ ಬೇಬಿ ಪೊಸಿಷನ್ ಬೇರೆ ಕೊಡ್ಲಿಲ್ಲ.
ಹಾಂ, ಪೊಸಿಷನ್ ಕೊಡಲಿಲ್ಲ.
ಹ್ಮ್
ಆಲ್ರೆಡಿ ಒನ್ ಅವರ್ ವೆಯ್ಟ್ ಮಾಡಿದೀವಿ ನಾವು, ಲಿಟ್ರಲಿ ಒನ್ ಅವರ್ ಮೇಲಾಗೈತೆ, ಒನ್ ಅವರ್ ಆಯಿತು, ಒಂದೂವರೆ ಅವರ್ ಆಗಿರುತ್ತೆ ಅನ್ಸುತ್ತೆ.
ಒನ್ ಅವರ್ ಆಗಿತ್ತು.
ಹ್ಞೂ
ಆ ವೆಯ್ಟ್ ಮಾಡಿದೀವಿ, ಪೊಸಿಷನ್ ಕೊಡ್ಲಿಲ್ಲ. ಫಸ್ಟ್ ಟೈಮು ಉಲ್ಟಾ ದಬಾಕೊಂಡ್ಬಿಟ್ಟಿತ್ತು ಮಗು.
ಉಲ್ಟಾ ದಬಾಕೊಂಡೈತೆ. ಅದಾದ್ಮೇಲೆ ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಸ್ವಲ್ಪ ವಾಕ್ ಮಾಡಿ, ನೀರು ಕುಡಿದ್ಬಿಟ್ಟು ವಾಕ್ ಮಾಡಿ, ಮತ್ತೆ ವಾಶ್ರೂಮ್ ಹೋಗಿ ಅದು ಇದು ಏನೋ ಹೇಳಿದ್ರು.
ಆಮೇಲೆ ಸಾಂಗ್ ಕೇಳಿ ಅಂತ ಹೇಳಿದ್ರು, ಸಾಂಗ್ ಕೇಳಿ ಅಂತ ಹೇಳಿದ್ರು,
ಹಾಂ, ಸಾಂಗ್ ಕೇಳಿ ಅಂದ್ರೆ ಅಲ್ಲಿ ಆಸ್ಪತ್ರೆಯಲ್ಲಿ ಸಾಂಗ್ ಹೆಂಗೆ ಕೇಳೋದು? ಆಮೇಲೆ ಸಾಂಗ್ ಹಾಕ್ಬಿಟ್ಟು ಹಿಂಗೆ ಹೊಟ್ಟೆ ಹತ್ರ ಇಟ್ಕೊಂಡವಳೆ, ಅದು ಲೈಟಾಗಿ ವಾಲ್ಯೂಮ್ ಕೊಟ್ಬಿಟ್ಟು ನಾವು ಹೊಟ್ಟೆ ಹತ್ರ ಇಟ್ಕೊಂಡವಳೆ, ಮತ್ತೆ ಓಡಾಡಿದ್ಲು. ಆಮೇಲೆ ಸ್ಕ್ಯಾನಿಂಗಿಗೆ ಇವಾಗ ಟ್ರೈ ಮಾಡೋಣ ಬನ್ನಿ ಅಂತ ಕರ್ಕೊಂಡೋದ್ರು, ಮತ್ತೆ ಪೊಸಿಷನ್ ಕೊಡಲಿಲ್ಲ.
ಕೊಡ್ಲಿಲ್ಲ, ಪೊಸಿಷನ್ ಕೊಡ್ಲಿಲ್ಲ ಅಗೈನ್. ಆ ಏನದು ನೀರ್ ಕುಡಿದ್ರ, ಸಾಂಗ್ ಕೇಳಿದ್ರ ಅಂತ ಎಲ್ಲ.
ಹ್ಞೂ, ಎರಡು ಅವರ್ ಆಗೋಯ್ತು, ಎರಡು ಎರಡೂವರೆ ಅವರ್ ಆಗೋಯ್ತು.
ಹಾ, ನಾನು you doctor ಹೇಳ್ತಾರೆ ಸರಿ ಆಯ್ತು ನೆಕ್ಸ್ಟ್ ವೀಕ್ ಬನ್ನಿ ಮಾಡೋಣ ಅಂತ. ಇವ್ರು ಸರಿ ಆಯ್ತು ಬಾ ನೆಕ್ಸ್ಟ್ ವೀಕ್ ಬಂದ್ಬಿಡೋಣ ಹೋಗ್ಬಿಡೋಣ. ಇವ್ನ್ಗೆ ಆಕ್ಚುಲಿ ಮೊದ್ಲೇ ಕಾಯೋದಂದ್ರೆ ಆಗಲ್ಲ, ಮೊದ್ಲೇ ಇರೋದಂದ್ರೆ ಆಗಲ್ಲ. ನಾನು ಅಯ್ಯೋ ಇವ್ನ್ ಇರಲ್ಲಪ್ಪ, ನಿಮ್ಮಪ್ಪ ಇರಲ್ಲ ಜಾಸ್ತಿ, ಟರ್ನ್ ಆಗ್ಬಿಡು, ನನಗ್ ನೋಡ್ಬೇಕಲ್ಲ ಕ್ಯೂರಿಯಾಸಿಟಿ, ಸೊ ಟರ್ನ್ ಆಗ್ಬಿಡು, ಪೊಸಿಷನ್ ಕೊಟ್ಬಿಡು ಪ್ಲೀಸ್ ಪ್ಲೀಸ್ ಅಂತೆಲ್ಲ ಮನ್ಸಲ್ಲೇ ಅನ್ಕೋತಾ ಇದ್ದೆ ನಾನು ಆಕ್ಚುಲಿ. ಅನ್ಕೊಂಡು ಆಮೇಲೆ ಬಂದೆ, ಬಂದ್ಬಿಟ್ಟು ಮತ್ತೆ ಅಗೈನ್ ವಾಕ್ ಮಾಡ್ದೆ.
ಆಮೇಲೆ ನಾನು ಹೇಳಿದ್ದೆ, ಅಂದರೆ ಲೈಕ್ ನಾನು ಹಿಂಗೆ ಕುತ್ಕೊಂಡಿದ್ವಿ, ಈ ಥರ ನೆಕ್ಸ್ಟ್ ವೀಕಿಗೆ ಹೇಳ್ತವ್ರೆ ಡಾಕ್ಟ್ರು ಅಂತ ಇವಳು ಹೇಳಿದ್ಲು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಹಿಂಗೆ ಬಗ್ಬಿಟ್ಟು ಎರಡೂವರೆ ಅವರ್ ಆಗೈತೆ ಮೇಲೆ, ಹಿಂಗೆ ಬಗ್ಬಿಟ್ಟು ಸೇಮ್ ಹಿಂಗೆ ಕೂತಿದ್ವಿ ಸೋಫಾ ಮೇಲೆ ಅಲ್ಲಿ ಹಾಸ್ಪಿಟಲಲ್ಲಿ.
ಯಾಕೆಂದ್ರೆ ಡಾಕ್ಟ್ರು ಅವರು
ಹ್ಯಾಪಿ ಬೇಗ ಪೊಸಿಷನ್ ಕೊಟ್ಬಿಡು, ಆಗಲೇ ಮೂರು ಸಲ ಆಯಿತು, ವೆಯ್ಟ್ ಮಾಡೋಕ್ಕಾಗಲ್ಲ, ಎಷ್ಟೊತ್ತು ಕಾಯಿಸ್ತೀಯ ಅಂತ ಸುಮ್ಮನೆ ಹೇಳಿದೆ.
ಅಂತ ಡಾಕ್ಟರ್ ಆಕ್ಚುಲಿ ಹೇಳ್ಬಿಟ್ಟಿದ್ರು, ನೆಕ್ಸ್ಟ್ ವೀಕ್ ಬನ್ನಿ ಅಂತ ಹೇಳ್ಬಿಟ್ಟಿದ್ರು. ಲಾಸ್ಟ್ ಅವ್ರ ಇನ್ನೇನ್ ಓಡ್ಬೇಕು ಆಕ್ಚುಲಿ. ಸೊ ಇವನೇನಂದ, ಲಾಸ್ಟ್ ಲಾಸ್ಟ್ ಒಂದ್ಸತಿ ಚೆಕ್ ಮಾಡ್ಬಿಡಿ ಅಂತ ಅಂದ.
ಲಾಸ್ಟ್ ನಾವೇ
ಸರಿ ಆಯ್ತು ನೋಡೋಣ ಬನ್ನಿ ಅಂತ ಅಂದ್ರು, ಪೊಸಿಷನ್ ಕೊಟ್ಬಿಡ್ತು.
ಪೊಸಿಷನ್ ಕೊಟ್ಬಿಡ್ತು. ಆಮೇಲೆ ನನಗೆ ಖುಷಿ, ನಾನು ಹೇಳೋದು ಅರ್ಥ ಮಾಡ್ಕೊಂಡು ಅದು ಗ್ರಾಸ್ ಮಾಡ್ಕೊಂಡು ಟರ್ನ್ ಆಗ್ಬಿಟ್ಟೈತೆ ಅಂತ. ಇವಳು ನಾನು ಇವಳು ಮನ್ಸಲ್ಲಿ ಹೇಳ್ಕೊಂಡವಳೆ, ಏ ನಿಮ್ಮ ಅಪ್ಪ ಕಾಯ್ತಾ ಇಲ್ಲ, ಉರಿ ಉರಿ ಅಂತವನೆ ಅಂತ ಎಲ್ಲ ಬೈತಾವನೆ ಅಂತ, ಪೊಸಿಷನ್ ಕೊಟ್ಬಿಡು ಅಂತ ಇವಳು ಮನ್ಸಲ್ಲಿ ಹೇಳ್ಕೊಂಡವಳೆ.
ಹಾ
ನಮಗೆ ಕೋಇನ್ಸಿಡೆನ್ಸ್, ಅದು ಕೋಇನ್ಸಿಡೆನ್ಸೇ, ಬಟ್ ಏನೋ ಖುಷಿ ನಮ್ಗೆ, ನಾವೇ ಒಂದು ಕ್ರಿಯೇ ಕ್ರಿಯೇಟ್ ಮಾಡ್ಕೊಂಡು ಖುಷಿ.
ಅಂದ್ರೆ ಬೈತವನೆ ಅಲ್ಲ, ನಿಮ್ ನಿಮ್ಮ ಅಪ್ಪನ್ ಕಾಯೋ ಪೇಶನ್ಸ್ ಇಲ್ಲ, ದಯವಿಟ್ಟು ಪೊಸಿಷನ್ ಕೊಟ್ಬಿಡು, ಮತ್ ಇನ್ನೊಂದ್ಸತಿ ಎದ್ದು ಅವ್ನ್ ಬರ್ಬೇಕು ಅಂದ್ರೆ ಇನ್ನೊಂದಷ್ಟು ರಾಗ ಆಡಿರ್ತಾನೆ, ಸೊ ಪೊಸಿಷನ್ ಕೊಟ್ಬಿಡು, ಲೈಕ್ ಈ ತರ ಹೇಳ್ಕೊಂಡಿದ್ದೆ ಅಷ್ಟೇ ನಾನು ಆಕ್ಚುಲಿ. ಸೊ ಪೊಸಿಷನ್ ಎಲ್ಲ ಕೊಡ್ತು, everything is perfect, everything is fine ಅಂತ ಬಂತು ಆಕ್ಚುಲಿ ಸ್ಕ್ಯಾನ್ ರಿಪೋರ್ಟ್ ಅಲ್ಲೂ.
ಅಂಡ್ ಇನ್ ಅಂದರೆ ಬ್ಯಾಡ್ ನ್ಯೂಸುನು ಅಂದರೆ ಏನಂದರೆ ತುಂಬ ಒಂದು ಎರಡು ಮೂರು ಕೇಸ್ಗಳು ಏನೇನೋ ಆಗಿತ್ತು, ಕೆಲವ್ರಿಗೆ ಏನೇನೋ ಆಗಿತ್ತು.
ಅಂದ್ರೆ ನಾವು ಹಾಸ್ಪಿಟಲ್ ಹೋಗಿ ಆಕ್ಚುಲಿ ಏನಂದ್ರು ಅಂದ್ರೆ ಸ್ಕ್ಯಾನ್ ಮಾಡುವಾಗ doctor almost two to three weeks ಇಂದ ಯಾರೋ ಇಬ್ರು ಕಪಲ್ ಬರ್ತಾನೆ ಇದ್ದಾರೆ, ಸ್ಟಿಲ್ ಅವ್ರಿಗೆ ಪೊಸಿಷನ್ನೇ ಕೊಟ್ಟಿಲ್ಲ, ಇದು ಮೂರನೇ ಸಲ ಬಂದಿರೋದು, ಅವ್ರಿಗೆ ಪೊಸಿಷನ್ನೇ ಕೊಟ್ಟಿಲ್ಲ, ಲಕ್ಕಿ ನೀವು ಸದ್ಯ ಬಂತಲ್ಲ ಪೊಸಿಷನ್ ಕೊಡ್ತಲ್ಲ ಅಂತ ಒಂದಂದ್ರು
ಸೊ ಅನಾಮಲಿ ಎಲ್ಲ ಆಯಿತು ಸರಿ ಅಂದ್ಬಿಟ್ಟು ಹೊರಟ್ವಿ. ಅದಾಗಿ ಒಂದು ಎರಡು ಮೂರು ಅವರ್ಗೆ ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಡಾಕ್ಟ್ರು ಮೀಟ್ ಮಾಡಿದ್ವಿ. ಅವರು ಓಕೆ ಎಲ್ಲ ಚೆನ್ನಾಗಿದೆ, ಎವ್ರಿಥಿಂಗ್ is good, ನೀವು ತುಂಬ ಲಕ್ಕಿ ಇದ್ದೀರಾ, ಬೇಬಿ ಏನೂ ತೊಂದರೆ ಇಲ್ಲ, ಆರೋಗ್ಯವಾಗಿದೆ, ಗ್ರೋತ್ ಕೂಡ ಚೆನ್ನಾಗಿದೆ ಅಂತ ಅಂದರು.
ಅಂದ್ರು.
ಬಟ್
ಆಮೇಲೆ ಅವರು ಎಕ್ಸಾಂಪಲ್ಸ್ ಹೇಳಿದ್ದು ಅಂದ್ರೆ, ಇವತ್ತೇ ನಾವು ಆಕ್ಚುಲಿ ತುಂಬಾ ಅನಾಮಲಿ ಸ್ಕ್ಯಾನ್ಸ್ ಮಾಡಿದ್ವಿ,
ಹೌದು, ಒಂಥರ ಬೇಜಾರಾಗ್ಬಿಡ್ತು ನಮಗೆ. ಏನಂದ್ರು ಅಂದರೆ ಹಾರ್ಟಲ್ಲಿ ಹೋಲ್ ಇದೆ, ಮತ್ತು ಇನ್ನೊಂದು ಬ್ರ ಕಾಲಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಅಂದರೆ ಬೆಳವಣಿಗೆ ಆಗಿಲ್ಲ, ಮತ್ತು ಇನ್ನೊಂದು ಯಾವುದೋ ಕೇಸು ಬ್ರೈನ್ ಪ್ರಾಬ್ಲಮ್ ಆಗಿದೆ ಅಂತ ಎಲ್ಲ ಹೇಳ್ಬಿಟ್ರು.
ಕಾಲು ಏನೋ ಪ್ರಾಬ್ಲಮ್ ಇದೆ,
ಅದನ್ನ ಕೇಳಿ ನಮಗೊಂಥರ ಅಯ್ಯೋ ಪಾಪ, ಯಾಕೆಂದರೆ ಅನಾಮಲಿ ಮಾಡೋ ಅಷ್ಟ್ರಲ್ಲಿ ಆಲ್ರೆಡಿ ಐದು ತಿಂಗಳು ಮೇಲಾಗಿರುತ್ತೆ.
ಐದ್ ತಿಂಗಳು.
ಹಾಂ, ಐದು ತಿಂಗಳು ಆಗಿರುತ್ತೆ. ಆ ಐದು ತಿಂಗಳು ಆದಮೇಲೆ ಈ ಥರ ಬಂತು ಅಂದಾಗ ಇನ್ನೇನು ಇನ್ನೊಂದು ಅರ್ಧ ಹೋದರೆ ಒಂಬತ್ತು ತಿಂಗಳು ಮಗು ಆಗೋ ಟೈಮು. ಸೊ ಆ ಟೈಮಲ್ಲಿ ಆ ಥರ ನ್ಯೂಸ್ ಬಂದಾಗ ಅವ್ರು ಹೆಂಗೆ ಡೈಜೆಸ್ಟ್ ಮಾಡ್ಕೊತಾರೆ, ಅದು ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ, ನನಗೆ ನಿಜ ಹೆವಿ ಬೇಜಾರಾಗೋಗ್ಬಿಡ್ತು.
ಹೌದು.
ಅಂದರೆ ನಮ್ಮದು ಅನಾಮಲಿ ಸ್ಕ್ಯಾನಲ್ಲಿ ಏನು ತೊಂದರೆ ಇಲ್ಲ ಅಂತ ಬಂತು. ಅದು ಖುಷಿನೂ ಆಯಿತು. ಅದ್ರ ಜೊತೆಗೆ ಈ ಥರ ಎಕ್ಸಾಂಪಲ್ ಕೂಡ ಹೇಳಿದ್ರು, ಈ ಥರ ಆಗಿದೆ ಅಂತ. ಅದನ್ನ ಕೇಳಿ ಸ್ವಲ್ಪ ಬೇಜಾರು ಆಯಿತು, ಭಯನೂ ಆಯಿತು, ಏನಪ್ಪ
ಬೇಜಾರು ಆಯ್ತು, ಭಯನೂ ಆಯ್ತು. ನನಗೆ ಆಕ್ಚುಲಿ ಇದನ್ನ ನಾನು ನೋಡಿದ್ದೆ, ಅಂದ್ರೆ ಪ್ರತಿಯೊಂದ್ ಪಾರ್ಟ್ ಎಲ್ಲ ಸ್ಕ್ಯಾನ್ ಮಾಡ್ತಾರೆ ಅಂತ. ನಂಗೆ ಸ್ಕ್ಯಾನ್ಗೆ ಹೋದಾಗ ಒಂದ್ ಸ್ವಲ್ಪ ಅಯ್ಯೋ ಎಲ್ಲ ಚೆನ್ನಾಗ್ ಬರ್ಲಿ ಚೆನ್ನಾಗ್ ಬರ್ಲಿ ಚೆನ್ನಾಗ್ ಬರ್ಲಿ, ಏನು ತೊಂದ್ರೆ ಇಲ್ದಂಗಿರ್ಲಿ ಅಂತ ನನ್ಗ್ ಒಳಗಡೆ ಫೀಲ್ ಇತ್ತು ಆಕ್ಚುಲಿ. Because ತುಂಬಾ ನೋಡಿದ್ನಲ್ಲ, ಅನಾಮಲಿ ಎಲ್ಲಾ ಮಾಡ್ತಾರೆ, ಇದ್ರಲ್ಲೇ ಎಲ್ಲ ಗೊತ್ತಾಗೋದು ಏನು ಎತ್ತ ಅಂತೆಲ್ಲ ನೋಡಿದ್ನಲ್ಲ. ಸೊ ನಾನ್ ಸ್ಕ್ಯಾನ್ಗೆ ಹೋದಾಗ ನಾನು ನನಗ್ ಅನ್ಸ್ತಾ ಇದ್ದಿದ್ದು ಅದೇ, ನಮ್ದೆಲ್ಲ ಪರ್ಫೆಕ್ಟ್ ಆಗಿರ್ಲಪ್ಪ, ಒಂದ್ ಸ್ವಲ್ಪ ಭಯ ಆಗ್ತಾ ಇತ್ತು, ಏನಾದ್ರು ಹೇಳ್ಬಿಡ್ತಾರ, ನೆಗೆಟಿವ್ ಏನಾದ್ರು ಹೇಳ್ಬಿಡ್ತಾರ ಅಂತ ಭಯ ಇರ್ತಿತ್ತು. ಬಟ್ thank god ನಮ್ಗೆ ಎಲ್ಲ ಪರ್ಫೆಕ್ಟ್ ಆಗಿತ್ತು, ಬ್ರೈನ್ ಎಲ್ಲಾನು ಚೆನ್ನಾಗಿ ಬೆಳೆದಿತ್ತು, ಹಾರ್ಟ್ ಬ್ರೈನ್ ಅಂಡ್ ಪಾರ್ಟ್ಗಳು ಏನೇನ್ ನೋಡ್ತಾರೆ, ಕಿಡ್ನಿ ಎಲ್ಲಾನು ಪರ್ಫೆಕ್ಟ್ ಆಗಿ ಬೆಳೆದಿತ್ತು.
ಎಲ್ಲ ಕಿಡ್ನಿ, ಲಿವರು, ಡೈಜೆಷನ್ ಸಿಸ್ಟಮ್ಮು ಎಲ್ಲ ಪ್ರತಿಯೊಂದು ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಅದ್ರ ಜೊತೆಗೆ ಅದೇ ನಾವು ಅಂದ್ಕೊಂಡಿದ್ದು, ಅಂದರೆ ಅವಾಗ ಹೇಳಿದ್ರಲ್ಲ ಎಕ್ಸಾಂಪಲ್ಗಳು ಈ ಥರ ಆಗಿದೆ ಅಂತ, ಅವ್ರಿಗೇನು ತೊಂದರೆ ಆಗದೆ ಇದ್ದರೆ ಸಾಕಪ್ಪ ಅಂತ ಜಸ್ಟ್ ಅಂದ್ಕೊಂಡ್ವಿ, ನಾವು ಪ್ರೇ ಮಾಡಿದ್ವಿ.
ಹೌದು.
ಅದಾದಮೇಲೆ ಸೀದಾ ಅದೆಲ್ಲ ಮುಗೀತು. ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ಬಟ್ ಡಿಸಪಾಯಿಂಟೆಡ್ ಅಂದರೆ ಅದೇ ನಾನು ಮಗು ನೋಡೋಕ್ಕಾಗಲಿಲ್ಲ ಒಂದು. ಆಮೇಲೆ ಅವರು ಒಂದು ಎರಡು ಮೂರು ಹೇಳಿದ್ರಲ್ಲ ಈ ಥರ ಎಲ್ಲ ಆಗಿದೆ ಅಂತ, ಅದೊಂದು ಸ್ವಲ್ಪ ಬೇಜಾರಾಯಿತು.
ಹ್ಮ್.
ಆ್ಯಂಡ್ ಅನಾಮಲಿಯಿಂದ ಏನೇನು ಉಪಯೋಗ ಆಗುತ್ತೆ, ಅದು ಏನಕ್ಕೆ ಮಾಡಿಸ್ಬೇಕು, ಅದು ಹಿಂದೆ ಎಲ್ಲ ಅದನ್ನು ಮಾಡಿಸ್ತಾ ಇರ್ಲಿಲ್ವಲ್ಲ, ಸೊ ಅದರಿಂದ ಏನೇನು ಪ್ರಾಬ್ಲಮ್ ಆಗ್ತಾಯಿತ್ತು ಅಂತ ಇವಳು ಹೇಳ್ತಾಳೆ.
ಏನಂತ ಅಂದ್ರೆ ಅನಾಮಲಿ ಮಾಡಿಸೋದು ಯೂಶಲಿ ಏನಂತ ಅಂದ್ರೆ main face structure, like face ಏನಿರುತ್ತೆ ಪ್ರತಿಯೊಂದು ಕಣ್ಣು, ಮೂಗು, ಬಾಯಿ, ಲಿಪ್ಪು, ಇದನ್ನೆಲ್ಲಾನು ಕಂಪ್ಲೀಟ್ ಆಗಿ ಸ್ಕ್ಯಾನ್ ಅಲ್ಲಿ ನೋಡ್ತಾರೆ. Why because ಕೆಲವೊಂದ್ ಮಕ್ಳಿಗೆ ಸೀಳು ತುಟಿ ಅಂತ ಎಲ್ಲ ಹೇಳ್ತಾರಂತೆ, ಮತ್ತೆ ಮೂಗು ಫ್ರಾಕ್ಚರು ಇದೆಲ್ಲ ಕಾಣುತ್ತೆ. ಸೊ ಗೊತ್ತಾಗುತ್ತೆ ಈ ಸ್ಕ್ಯಾನ್ ಅಲ್ಲಿ ಫೇಸ್ ಎಲ್ಲ ಕಂಪ್ಲೀಟ್ ಆಗಿ ಅದನ್ನ ನೋಡ್ತಾರಂತೆ. ಅಂಡ್ then brain ನೋಡ್ತಾರೆ ಅಂಡ್ ಕಿಡ್ನಿ ಅವೆಲ್ಲ ನೋಡ್ತಾರೆ ಮೇನ್ ಮೇನ್ ಆಗಿ. ಅಂಡ್ ರಿಪೋರ್ಟ್ ಅಲ್ಲಿ ಹಾ ಫಂಕ್ಷನ್ಸ್ನೆಲ್ಲ ಚೆಕ್ ಮಾಡ್ತಾರೆ.
ಫಂಕ್ಷನ್ ಫಂಕ್ಷನ್ಸ್ ಅಲ್ವಾ, ಎಲ್ಲ ಫಂಕ್ಷನ್ಸ್
ಅಂಡ್ ಕಂಪ್ಲೀಟ್ ಆಗಿ ಪ್ರತಿಯೊಂದು ಪಾರ್ಟ್ ಸಹ ಕರೆಕ್ಟ್ ಆಗಿ ಬೆಳವಣಿಗೆ ಆಗಿದ್ಯಾ, ಅಂದ್ರೆ ಇವಾಗ ಫೈವ್ ಮಂತ್ಸ್ ಅಂತಂದ್ರೆ ಫೈವ್ ಮಂತ್ಸ್ಗೆ ಇಷ್ಟೇ ಬೆಳಿಬೇಕು ಅನ್ನೋದು ಒಂದು ಇರುತ್ತೆ.
ಹೌದು, ಹೈಟು ಇಷ್ಟು, ವಿಡ್ತ್ ಇಷ್ಟು, ಮತ್ತು ಪಾರ್ಟ್ ಒಳಗಡೆ ಇರೋವಂಥ ಪಾರ್ಟ್ಗಳೆಲ್ಲ ಎಷ್ಟೆಷ್ಟು.
ಹಾ, ವಿಡ್ತ್ ಇಷ್ಟು,
ಸೊ ಹಿಂದೆ ಎಲ್ಲ ಕೆಲವು ಮಕ್ಳಿಗೆ ಅಂಗವಿಕಲ ಮಕ್ಳುಗಳೆಲ್ಲ ಹುಟ್ಟವು, ಮತ್ತು ಬುದ್ಧಿಮಾಂದ್ಯ ಮಕ್ಳುಗಳು ಹುಟ್ಟವು, ಮತ್ತು ಈ ತುಟಿ ಎಲ್ಲ ಈ ಥರ ಓಪನ್ ಆಗಿರೋ ಅಂಥವು, ಮತ್ತು ಈ ಥರ ಎಲ್ಲ ಇರೋವು.
ಹೌದು ಹೌದು. ಈಗ ತುಟಿ ಓಪನ್ ಆಗಿದ್ದು ಸೀಳು ತುಟಿ ಅಂತ ಏನ್ ಹೇಳ್ತಾರೆ, ಕ್ರ್ಯಾಕ್ ಲಿಪ್ಸ್, ಅವನ್ನ ಆಕ್ಚುಲಿ ನಾವೇನು ಮಾಡಕ್ ಆಗಲ್ಲ, ಓಕೆನಾ? ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಕೆಲವೊಬ್ರಿಗೆ ನಾನು ನೋಡಿದೀನಿ ಅದನ್ನ, ಅದು ಬಟ್ ನಮ್ಗೆ ಗೊತ್ತಾಗುತ್ತೆ, ಓ ಹಿಂಗ್ ಬಂದಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. But major issues like brain ಆಗಿರ್ಬೋದು, ಬ್ರೈನ್ ಬೆಳವಣಿಗೆ ಆಗಿಲ್ಲ, ಹಾರ್ಟ್ ಬೆಳವಣಿಗೆ ಆಗಿಲ್ಲ, ಅಥವಾ ಹಾರ್ಟ್ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ, ಈ ತರ ಎಲ್ಲ ಆಯ್ತು ಅಂತ ಅಂದ್ರೆ ತುಂಬಾ ಪ್ರಾಬ್ಲಮ್ಮೇ ಆಗುತ್ತೆ ಆಕ್ಚುಲಿ. ಮೇಜರ್ ಒಂದು ಏನದು ಅದಕ್ಕೆ ಟ್ರೀಟ್ಮೆಂಟೇ ಕೊಡಕ್ ಆಗಲ್ಲ ಅಂತ ಅಂದ್ರೆ ಮಗುನ್ ತಗ್ಸಿ ಅಂತ ಹೇಳ್ತಾರೆ. ಇನ್ನೂ ಒಂದು ಟ್ರೀಟ್ಮೆಂಟ್ ಕೊಟ್ಟು ಸರಿ ಮಾಡ್ಬೋದು ಅಂತ ಅಂದ್ರೆ ಬೇರೆ ಬೇರೆ ಪ್ರೊಸೀಜರು, ಬೇರೆ ಬೇರೆ ತರ ಟ್ರೀಟ್ಮೆಂಟ್ ಇರುತ್ತೆ. ಸೊ ಅದನ್ನ ಕೊಟ್ಟು ಅವರು ಕ್ಲಿಯರ್ ಮಾಡ್ತಾರೆ. ಹೇಳಕ್ ಬರಲ್ಲ, ಯಾಕೆಂದ್ರೆ ಡಾಕ್ಟರ್ ನಮ್ಗೆ ಹೇಳಿದ್ದೇನಂದ್ರೆ, ಬೇರೆಯವ್ರಿಗೆ ಯಾರ್ದೋ ಹಿಂಗೇನೋ ಲೆಗ್ದೇನೋ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳೋವಾಗ ಅದು ಕ್ಯೂರ್ ಆಗುತ್ತೆ, ಆಲ್ಮೋಸ್ಟ್ ಸರಿ ಹೋಗುತ್ತೆ. If in case ಸರಿ ಹೋಗ್ಲಿಲ್ಲ ಅಂದ್ರೆ ಬೇರೆ ತರ ನಾವು ಟ್ರೀಟ್ಮೆಂಟ್ ಕೊಟ್ಟು ಅದನ್ನ ಸರಿ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ದು.
ಹೌದು, ಅಂದರೆ ನಾವು ಕೇಳಿದ್ದು ಸರಿ ಹೋಗುತ್ತಾ ಅದೆಲ್ಲ ಅಂತ ಅಂದಾಗ ಅವ್ರು ಹೇಳಿದ್ದು.
ಹ್ಮ್
ಸೊ ನನಗೆ ಏನು ತಿಳ್ಕೊಂಡಿದ್ದು ಅಂದರೆ, ಈಗ ಆಲ್ಮೋಸ್ಟ್ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಏನಂದ್ರೆ ಏನೂ ನಾಲೆಡ್ಜ್ ಇರಲಿಲ್ಲ ನನಗೆ. ಅದು ಯಾವ ಥರ ಏನು ಒಂದು ಚೂರು ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಇವಳ ಜೊತೆ ಇದ್ಕೊಂಡು ಇವಳಿಗೂ ಸಾಥ್ ಕೊಟ್ಕೊಂಡು ಆ್ಯಸ್ ಎ ಹಸ್ಬೆಂಡ್ ಆಗಿ ಬರೀ ಆರಾಮಾಗಿ ಸುತ್ತಾಡೋದು, ಮಜಾ ಮಾಡೋದು, ಅಲ್ಲಿ ಇಲ್ಲಿ ಓಡಾಡೋದು, ಖುಷಿ ಖುಷಿಯಾಗಿರೋದು, ಅದ್ರ ಜೊತೆಗೆ ಇದು ಈ ಜರ್ನಿ ಏನಿದೆ ಪ್ರೆಗ್ನೆನ್ಸಿ ಜರ್ನಿ, ಅದಕ್ಕೆ ನಾವು ಕೊಡೋವಂಥ ಸಪೋರ್ಟು ಮುಂದೆ ಇನ್ಯಾವ ಸಪೋರ್ಟು ಅಷ್ಟು ಸ್ಟ್ರಾಂಗಾಗಿ ನಿಲ್ಲಲ್ಲ ಅನಿಸುತ್ತೆ.
ಹೌದು
ಸೊ ಅದು ನಾನು ಕಲಿತಾ ಬಂದಿದ್ದೀನಿ ಏನೇನು ಅಂತ. ಮತ್ತು ಇವಾಗ ಹೇಳಿದ್ನಲ್ಲ, ಈ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಅನಾಮಲಿ ಸ್ಕ್ಯಾನ್ ತುಂಬ ಇಂಪಾರ್ಟೆಂಟ್ ಅಂತ ನಂಗೆ ಗೊತ್ತಾಗಿದ್ದೆ ಅವಾಗ.
ಹೌದು, because ಯಾಕೆ ಅಂತಂದ್ರೆ ತುಂಬಾ ಜನಕ್ಕೆ ಈಗ ಮುಂಚೆ ಎಲ್ಲ ಬುದ್ ಅದೇ ಇವ್ನು ಹೇಳ್ದಂಗೆ ಬುದ್ಧಿ ಭ್ರಮಣೆ ಮಕ್ಕಳಾಗಿರ್ಬೋದು, ಅಥವಾ ಬ್ರೈನ್ ಕರೆಕ್ಟ್ ಆಗಿ ಡೆವಲಪ್ ಆಗಿರಲ್ಲ, ಹಾರ್ಟ್ ಕರೆಕ್ಟ್ ಆಗಿ ಡೆವಲಪ್ ಆಗಿರಲ್ಲ. ಹುಟ್ಟಿದ ಮೇಲೆ ಹಿಂಗಿದೆ ಮಗು ಅಂತ ಹೇಳಕ್ಕಿನ್ನ ಮುಂಚೆ, ಹುಟ್ಟಕ್ಕಿನ್ನ ಮುಂಚೆನೆ ಆ ಅಫ್ಕೋರ್ಸ್ ನಮ್ಗೆ ಪೇಯ್ನ್ ಆಗೇ ಆಗುತ್ತೆ. ಏನಾದ್ರು ಇಶ್ಯೂ ಇತ್ತು ಅಂತ ಅಂದ್ರೆ ಅಫ್ಕೋರ್ಸ್ ಪೇಯ್ನ್ ಆಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಅದು ಸ್ವಲ್ಪ ದಿನ ಸ್ವಲ್ಪ ದಿನ ಯಾಕೆಂದರೆ ಮನುಷ್ಯ ಮರ್ದೆ ಮರ್ ಮರ್ತು ಬಿಡ್ತಾನೆ, ಆಯಿತಾ?
ಬಟ್ ಆಫ್ಟರ್ that ಬಂದ ಮೇಲೆ ಹೌದು, Because ಆಮೇಲೆ if in case ವಾಸಿನೇ ಮಾಡಕ್ ಆಗಲ್ಲ,
ನಮಗೆ ಗೊತ್ತೇ ಇಲ್ಲದೆ ಮಗು ಬ ಹುಟ್ತು ಅಂದಾಗ ಜೀವನ ಪೂರ್ತಿ ಅದನ್ನು ಅನುಭವಿಸ್ಬೇಕಾ?
ಹಾ ಜೀವನ ಪರ್ಯಂತ ಆ ಪಾಪು ಅನ್ಭವಿಸ್ಬೇಕಲ್ಲ.
ಹೌದು,
ನಾವ್ ನೋಡ್ಕೋಬೋದು, ಏನೇ ಮಾಡ್ಬೋದು, ಆ ಮಗುನು ಅನ್ಭವಿಸ್ಬೇಕಲ್ಲ, ಅದ್ ಇರೋವರ್ಗೂ ಅನ್ಭವಿಸ್ಬೇಕಲ್ಲ. ಅದನ್ನ ನೋಡ್ತಾ ನೋಡ್ತಾ ನಮ್ಗುನು ಖುಷಿ ಇರಲ್ಲ ಆಕ್ಚುಲಿ ಲೈಫಲ್ಲಿ.
ಅದು ಹೌದು. ಆ ಥರ ಅಂತ ಆ ಥರ ಇರೋವಂಥ ಕೇಸ್ಗಳಿಗೆ ಅದನ್ನು ಅಬಾರ್ಟ್ ಮಾಡ್ಬೋದು ಅಂತ ಲಾ ಕೂಡ ಇದೆ.
ಕಾನೂನು ಇದೆ, ಲಾ ಕೂಡ ಇದೆ, ಅದಕ್ಕೆ ಪ್ರೊಸೀಜರ್ ಇರತ್ತೆ.
ಸೊ ಅದು ಏನು ತೊಂದರೆ ಇಲ್ಲ ಅದಕ್ಕೆ, ಅದೇನು ಕಾನೂನು ಬಾಹಿರ ಅಲ್ಲ.
ಹ್ಮ್
ಸೊ ಕಾನೂನುಬದ್ಧವಾಗಿಯೇ ಮಾಡ್ತಾರೆ ಅದನ್ನು.
ಅದೇ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ವಾಸಿ ಮಾಡಕ್ ಆಗದೇ ಇಲ್ಲ ಅಂತಾಗ ಡಾಕ್ಟರ್ ಈ ಸ್ಟೆಪ್ಸ್ ನ ತಗೊಂಡೇ ತಗೋತಾರೆ. ಸೊ ನಮ್ಗೆ ಅನಾಮಲಿ ಸ್ಕ್ಯಾನ್ ಯಾಕೆ ತುಂಬಾ ಇಂಪಾರ್ಟೆಂಟ್ ಅಂತ ಅಂದ್ರೆ main major ಇದಕ್ಕೇನೆ ಇದಕ್ಕೇನೆ
This the reasons. So ನಿಮ್ಮ ಅನಾಮಲಿ ಸ್ಕ್ಯಾನ್ ಯಾವ ಥರ ಇತ್ತು ಅಂತ ಬೇಕಾದರೆ ಕಮೆಂಟ್ ಮಾಡಿ. ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾವು ರಿಪ್ಲೈ ಮಾಡ್ತೀವಿ. ಸೊ ಇದು ನಮ್ಮ ಜರ್ನಿ, ಈ ಅನಾಮಲಿ ಸ್ಕ್ಯಾನ್ ಜರ್ನಿ ಆಗಿತ್ತು.
ಅನಾಮಲಿ ಸ್ಕ್ಯಾನ್ದು ನಮ್ ಜರ್ನಿ.
Almost fifth month.
Hmm fifth month
So third fourth ಮಂತ್ವರೆಗೂ ನಾವು ಆಲ್ಮೋಸ್ಟ್ ಅಪ್ಡೇಟ್ ಮಾಡಿದ್ದೀವಿ. ಇದು ಫಿಫ್ತ್ ಮಂತು. ಸೊ ಇದರಿಂದ ಒಂದು ಇಬ್ಬರು ಮೂರು ಜನಕ್ಕೆ ಹೆಲ್ಪ್ ಆದ್ರೂ we we will be happy, ಆಯಿತಾ?
ಹೆಲ್ಪ್ ಆಗ್ಬೋದು. ಹ್ಮ್
ಸೊ ಯಾಕೆಂದರೆ ಸುಮ್ಮನೆ ಕುತ್ಕೊಂಡು ಏನೋ ಹೇಳ್ಬೇಕು, ಏನೋ ಹೇಳ್ಬಿಡೋಣ ಅಂತ ಮಾಡ್ತಾ ಇಲ್ಲ ವಿಡಿಯೋಸು. ಕಮೆಂಟಲ್ಲಿ ತುಂಬ ಜನ ಕಮೆಂಟು ಕೂಡ ಮಾಡಿದ್ರಿ. ಸೊ ಅದನ್ನ ನೋಡಿ, ಹೌದು, ಏನೋ ನಾವು ಮಾಡೋ ವಿಡಿಯೋದಿಂದ ಕೆಲವ್ರಿಗೆ ಉಪಯೋಗ ಆಗ್ತಾ ಇದೆ ಅಂತ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ಬಿಡು ಅಂತ.
ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕ್ತೀರಾ ಅನಾಮಲಿ ಬಗ್ಗೆ ಮಾಡಿ ಅಂತ. ಅಂದ್ರೆ ನಾನ್ ಹೇಳೋದ್ ಏನಪ್ಪಾ ಅಂತ ಅಂದ್ರೆ, ಎಲ್ಲಾರ ಹತ್ರನೂ ಮೊಬೈಲ್ ಇರುತ್ತೆ, ಎಲ್ಲಾರ ಹತ್ರನೂ ಇನ್ಫಾರ್ಮೇಶನ್ ತಿಳ್ಕೊಳಕ್ಕೆ ಆಪರ್ಚುನಿಟಿ ಇದೆ ಇವಾಗ.
ಹೌದು, ಗಂಟೆಗಟ್ಟಲೆ ಕುತ್ಕೊಂಡು ರೀಲ್ಸ್ ನೋಡೋದು ನೋಡ್ತೀರಾ, ಒಂದು ಎರಡು ಮೂರು ನಿಮಿಷ, ಒಂದು ಐದು ನಿಮಿಷ ಫ್ರೀ ಮಾಡ್ಕೊಳ್ಳಿ.
ಯಾ ಬಿಫೋರ್ that ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂತ ಗೊತ್ತಾದಾಗಿಂದ ಹಿಡಿದು ಎವ್ರಿ ಟೆಸ್ಟ್, ಎವ್ರಿ ಸ್ಕ್ಯಾನ್ ಹೋಗಕ್ಕೂ ಮುಂಚೆ ನೀವು ಬಿಫೋರ್ that ನೀವು ಗೂಗಲ್ ಮಾಡಿ, ಅಥವಾ ನೀವು ಯಾವ್ದಾದ್ರು ಯೂಟ್ಯೂಬ್ ಅಲ್ಲೋ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲೋ ನೀವು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಗೊಳ್ಳಿ. ಡಾಕ್ಟರ್ಸೇ ಕೊಡ್ತಾರೆ ಇವಾಗ ಅನಾಮಲಿ ಸ್ಕ್ಯಾನ್ ಯಾಕೆ ಮಾಡ್ಬೇಕು ಅಂತ ಇನ್ಫಾರ್ಮೇಶನ್ ಎಲ್ಲ ಕೊಡ್ತಾರೆ.
ಹೌದು, ಕೇಳಬೇಕು. ಇವಾಗ ಕ್ಲಿನಿಕ್ ಕ್ಲಿನಿಕ್ಕಿಗೆ ತೋರಿಸ್ತಾ ಇರ್ತೀರ ಕೆಲವರು, ಕೆಲವರು ಹಾಸ್ಪಿಟಲಲ್ಲೇ ಪ್ಯಾಕೇಜ್ ಅದು ಇದು ಅಂತಾರೆ ಎಲ್ಲ ಇರ್ತೀರ.
ಹೌದು.
ಅವ್ರೇನೋ ಒಂದು ಸ್ಕ್ಯಾನ್ ಹೇಳ್ತಾರೆ, ಇವಾಗ ಬ್ಲಡ್ ಟೆಸ್ಟ್ ಹೇಳ್ತಾರೆ.
ಅಥವಾ ಏನೋ ಒಂದ್ ಇಂಜೆಕ್ಷನ್ ಹೇಳ್ತಾರೆ, ಏನೋ ಒಂದ್ ಸ್ಕ್ಯಾನ್ ಮಾಡ್ತಾರೆ.
ಹಾಂ, ಏನಕ್ಕೆ ಕೊಡ್ಬೇಕು ಅದು, ಅದರಿಂದ ಏನು ಉಪಯೋಗ?
ಹೌದು,
ಕ್ವಶನ್ ಮಾಡೋದು ಮಾತ್ರ ಮರಿಬಾರ್ದು ಯಾವತ್ತು.
ಅದು ನಾವು
ತಿಳ್ಕೊಳ್ ತಿಳ್ಕೊಳ್ಳೋಣ ಆ ಜರ್ನಿಯಲ್ಲಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ನೀವು ಪ್ರೆಗ್ನೆಂಟೇ ಆಗಿರಲ್ಲ, ಸುಮ್ಮನೆ ಹೋಗ್ಬಿಟ್ಟು ಕೇಳಿದ್ರೆ ಹೇಳ್ತಾರ ಅವರು?
ಏ ಬಿಡಪ್ಪ ಡಾಕ್ಟರ್ ಅವ್ರಿಗೆಲ್ಲ ಗೊತ್ತಿರುತ್ತೆ, ನಾವ್ ಯಾಕೆ ಕೇಳ್ಬೇಕು ಅಲ್ಲ, ನಾವ್ ತಿಳ್ಕೊಂಡಿರ್ಬೇಕು ಯಾಕ್ ಮಾಡ್ತಾರೆ, ಏನಕ್ ಮಾಡ್ತಾರೆ, ಏನಕ್ ಕೊಡ್ತಾರೆ, ಇದನ್ನ ಗೊತ್ತಿಲ್ದಿರೋದ್ ಏನಾದ್ರು ಕೊಟ್ಟು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅನ್ಭವಿಸ್ಬೇಕಾಗಿರೋದ್ ನಾವೇನೆ, ಅವ್ರಿಗೇನು ಇಲ್ಲ ಅಲ್ವಾ?
ಹೇಳಲ್ಲ. ಆ ಇಂಜೆಕ್ಷನ್ ಹೆಸರು, ಟ್ಯಾಬ್ಲೆಟ್ ಹೆಸರು, ಸ್ಕ್ಯಾನ್ ಹೆಸರು, ಬ್ಲಡ್ ಟೆಸ್ಟ್ ಹೆಸರು ಅದೆಲ್ಲ ತಿಳ್ಕೊಂಡ್ರೆ ಅಟ್ಲೀಸ್ಟ್ ನೀವು ಒಂದು ನಾಲ್ಕು ಜನಕ್ಕೆ ಹೇಳ್ಬೋದು.
ಹ್ಮ್
ನಿಮ್ಮ ಫ್ರೆಂಡ್ಸು ಯಾರಾದರೂ ಪ್ರೆಗ್ನೆಂಟ್ ಆದಾಗ ಅವ್ರಿಗೆ ಹೇಳ್ಬೋದು, ಈ ಥರ ಈ ಥರ ಇತ್ತು, ಈ ಥರ ಆಯಿತು ನನಗೆ ಅಂತ.
ಹೌದು.
So knowledge is very important. ಅದು ಅದು ತಿಳ್ಕೊಳ್ಳೋದ್ರಿಂದ ಒಂದಲ್ಲ ಒಂದಿನ ನಿಮ್ಗೆ ಉಪಯೋಗ ಆಗೇ ಆಗುತ್ತೆ.
Why because ಎಲ್ಲಾರ್ಗೂ ಒಂದೇ ತರ ಪ್ರೆಗ್ನೆನ್ಸಿ ಜರ್ನಿ ಇರಲ್ಲ, ಎಲ್ಲಾರ್ಗೂ ಒಂದೇ ತರ ಇರಲ್ಲ, ಎಲ್ಲಾರ್ಗೂ ಸೇಮ್ ಇರಲ್ಲ.
ಹೌದು
ಸೊ ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಆಗಿರೋದು ಇವಾಗ ನನಗಾದಂಗೆ ಬೇರೆಯವ್ರಿಗೆ ಬೇರೆ ತರಾನೇ ಆಗಿರ್ಬೋದು. ನಾನು ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ನಾಳೆ ದಿನ ನನಗೇನಾದ್ರೂ ಆ ತರ ಆಯ್ತು ಅಂದ್ರೆ ನಾನು ಅದನ್ನ ಪ್ರಿಕಾಷನ್ಸ್ ತಗೊಬೋದು, ಏನ್ ಮಾಡ್ಬೋದು, ಎತ್ತ ಮಾಡ್ಬೋದು ಅಂತ. ಅಂಡ್ ಹಾಸ್ಪಿಟಲ್ ಅಲ್ಲೂ ಅಷ್ಟೇ, ನಿಮ್ಗೆ ಚೆನ್ನಾಗ್ ರೆಸ್ಪಾನ್ಸ್ ಇತ್ತಾ, ನಿಮ್ಗೆ ಎಲ್ಲರೂ ಹಾಸ್ಪಿಟಲ್ ಅಲ್ಲಿ ಚೆನ್ನಾಗ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರಾ, ಅವಾಗ ಮಾತ್ರ ನೀವು ಹಾಸ್ಪಿಟಲ್ ನ ಚೂಸ್ ಮಾಡ್ಬೇಕು.
ಹೌದು, ಕಂಟಿನ್ಯೂ ಮಾಡಿ,
ಅದನ್ ಬಿಟ್ಟು ನಾನ್ ಬ್ಯುಸಿ ಇದ್ದೀನಿ, ಡಾಕ್ಟರ್ ಬ್ಯುಸಿ ಇದ್ದಾರೆ, ಪೇಷಂಟ್ಸ್ ಜಾಸ್ತಿ ಇದ್ದಾರೆ, ಅವ್ರು ಸರಿಯಾಗಿ ನನಗ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅವ್ರು ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ, ಅವ್ರು ಇಂಗ್ಲಿಷಲ್ಲಿ ಮಾತಾಡ್ತಾ ಇಲ್ಲ, ಸೊ ನನಗ್ ಅವ್ರು ಹೇಳೋದ್ ಅರ್ಥ ಆಗ್ತಾ ಇಲ್ಲ, ಅಯ್ಯೋ ಬಿಡು ಏನೋ ಒಂದ್ ಹೇಳಿದ್ರು, ಈ ತರ ಎಲ್ಲ ತಪ್ಪು ಮಾಡಕ ಹೋಗ್ಬೇಡಿ.
ಬಿಟ್ಬಿಡಿ. ಹಾಂ, ಹಾಸ್ಪಿಟಲೇ ಬೇಡ ನನ್ನ ಪ್ರಕಾರ ಅಲ್ವಾ?
ಹೌದು, ಹಾಸ್ಪಿಟಲ್ಲೇ ಬೇಡ, ಬೇಜಾನ್ ಹಾಸ್ಪಿಟಲ್ಗಳಿದಾವೆ ಇವಾಗ.
ಹಾಂ, ಬೇರೆ ಬೇರೆ ಹಾಸ್ಪಿಟ್ಲಿಗೆ ಹೋಗಿ. ಏಕೆಂದರೆ ನೀವು ಕೊಡೋ ಅಂಥ ಫೀಸು, ನೀವು ಕೊಡೋ ಅಂಥ ಟೈಮು, ಅದೆಲ್ಲ ಟೈಮ್ ವೆಯ್ಟ್ ಮಾಡಿ ಅಲ್ಲಿ ಅವ್ರ ಹತ್ರ ಹೋದ್ಮೇಲೆ ನಿಮ್ಮ ನಿಮಗೆ ಕಂಫರ್ಟಬಲ್ ಇರೋ ಲ್ಯಾಂಗ್ವೇಜ್ ಇಲ್ಲ ಅಂದಮೇಲೆ ಮಾತಾಡಬೇಡಿ ಅವ್ರ ಹತ್ರ.
ಈಗ ಅವರಿಗೆ ಅವರಿಗೆ ನೀವ್ ಒಬ್ರೇ ಪೇಷಂಟ್ಸ್, ಅಲ್ಲ, ಅವ್ರಿಗೆ ನಿಮ್ ತರ ಸಾವಿರ ಪೇಷಂಟ್ಸ್ ಇರ್ಬೋದು, ಬಟ್ ನಿಮ್ ಲೈಫಲ್ಲಿ ನೀವು ಒಬ್ರೇನೆ, ಓಕೆನಾ?
ಅವರು ಹೌದು, ಅದ್ರ ಜೊತೆ ಇವ್ರಿಗೆ ಅವ್ರು ಒಬ್ಬರೇ ಡಾಕ್ಟ್ರು.
ಹ್ಮ್ ಸೊ ಹೌದು, ಯಾಕೆಂದ್ರೆ ನಾವೆಲ್ಲ ಎಕ್ಸ್ಪೀರಿಯನ್ಸ್ಡ್ ಅಲ್ಲ ಇವಾಗೆ ಇರೋಂತ ಕಾಲದಲ್ಲಿ, ಈ ಸಿಚುಯೇಷನ್ಸ್ ಅಲ್ಲಿ ಯಾವ್ಯಾವ ತರ.
ಸೊ ಇನ್ಯಾರ ಹತ್ರ ಕೇಳೋಕ್ಕಾಗುತ್ತೆ? ಡಾಕ್ಟ್ರ್ ಹತ್ರ ಕೇಳಿದೆ. ಹೌದು, ಮನೆಗಳಲ್ಲಿ ಮುಂಚೆ ಎಲ್ಲ ಅಜ್ಜಿದಿರಿರೋರು, ಅತ್ತೆದಿರಿರೋರು ಎಲ್ಲ ಹೇಳ್ಕೊಡೋರು, ಮಾಡೋರು.
ಹ್ಮ್ ಅವು ಇನ್ಫ್ಯಾಕ್ಟ್ ಅವ್ರಿಗೂನು ಅಷ್ಟು ಗೊತ್ತಿರಲ್ಲ, ಲೈಕ್ ಈ ತರ ಇದೆ, ಈ ತರ ಪ್ರೊಸೀಜರ್ ಇದೆ.
ಹೌದು, ಇವಾಗ ಬರ್ತಾ ಇರೋವಂಥ ಕೇಸಸ್ಸು ಮತ್ತೆ ಇವಾಗ ಆಗ್ತಾ ಇರೋವಂಥ ಚೇಂಜಸ್ಸು ಲೈಫಲ್ಲಿ ಅವರು ಅಷ್ಟು ಅಪ್ಡೇಟ್ ಆಗೋದು ಕಷ್ಟನೇ.
ಹಾ ಮುಂಚೆ ಅವ್ರಿಗೂನು ಗೊತ್ತಿರಲ್ಲ. ನಮಗೆ ಎಜುಕೇಟ್ ಎಜುಕೇಟೆಡ್ಸ್ ಆಗಿ ನಮ್ಗೆ ಗೊತ್ತಿರಲ್ಲ ಏನು ಎತ್ತ ಅಂತ. ಯಾಕೆಂದ್ರೆ ಮೆಡಿಕಲ್ ಟರ್ಮ್ಸ್ ಬೇರೆ, ಇವಾಗೆಲ್ಲ ಬೇರೆ ಬೇರೆ ತರ ಇದೆ. ಸೊ ನಾವು ತಿಳ್ಕೊಳ್ಳೇಬೇಕು. ನಮ್ಗೆ ಇವಾಗ ಹಾಸ್ಪಿಟಲ್ ಡಾಕ್ಟರ್ ಹತ್ರ ಯಾಕೆ ಹೋಗ್ತೀವಿ? ಅವರೆಲ್ಲ ತಿಳ್ಕೊಂಡಿರ್ತಾರೆ, ಅವ್ರು ನಮಗ್ ಹೇಳ್ತಾರೆ ಅಂತ. ಅವ್ರು ನಮಗ್ ಸರಿಯಾಗಿ ಟೈಮೇ ಕೊಡ್ತಾ ಇಲ್ಲ ಅಂತ ಅಂದ್ರೆ ನಾವ್ ಯಾಕೆ ಅಲ್ಲಿಗೆ ಹೋಗ್ಬೇಕು? ಬೇಜಾನ್ ಇದೆ ಹಾಸ್ಪಿಟಲ್ಸ್ ಇದೆ.
ಬೇರೆ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಸುಮ್ಮನೆ ಹೈಪ್ ಇರೋವಂಥ ಹಾಸ್ಪಿಟ್ಲು, ಏ ಸಖತ್ತು ಸೂಪರು ಅಂತ ಹೋಗಿ ಇದು ಮಾಡಿ.
ನೀವು ಕ್ಲಿನಿಕಲ್ ತೋರಿಸ್ತಾ ಇದ್ರು ಅಷ್ಟೇ, ಅಲ್ಲೂ ಅಷ್ಟೇ ನಿಮಗ್ ಟೈಮ್ ಕೊಡ್ತಾರ, ನೀವ್ ಹೋಗಿ, ಓಕೆನಾ? ನಿಮಗ್ ಟೈಮ್ ಕೊಡ್ತಾರೆ, ನಿಮ್ಗೆಲ್ಲ ಹೇಳ್ತಾರೆ, ಎ ಟು ಝೆಡ್ ನಿಮ್ಗೆ ಗೈಡ್ ಮಾಡ್ತಾರೆ ಅಂತ ಅಂದ್ರೆ ನೀವ್ ಹೋಗಿ.
ಅದು ಗೌರ್ಮೆಂಟ್ ಹಾಸ್ಪಿಟ್ಲಾರ ಆಗಿರಲಿ, ಪ್ರೈವೇಟಾರ ಆಗಿರಲಿ, ಅಥವಾ ಕ್ಲಿನಿಕಾರ ಆಗಿರಲಿ, ಯಾವುದಾದ್ರು
ಅದರ್ವೈಸ್ ಕ್ಲಿನಿಕ್ ಆದ್ರೂ ಆಗಿರ್ಲಿ, ಯಾವ್ದಾದ್ರೂ ಆಗಿರ್ಲಿ, because ಯಾಕೆಂದ್ರೆ ನಮಗ್ ಆಪ್ಷನ್ಸ್ ಜಾಸ್ತಿ ಇದೆ. ನೀನಿಲ್ಲ ಅಂದ್ರೆ ಇನ್ನೊಬ್ಬ ಗುರು, ಡಾಕ್ಟರ್ಗೇನ್ ಬರ ಇಲ್ಲ ಬೆಂಗಳೂರಲ್ಲಿ ಅಥವಾ ಎಲ್ಲಾ ಕಡೆ, ಎಲ್ಲಾ ಕಡೆನೂ ಎಲ್ಲಾ ತರನು ಫೆಸಿಲಿಟಿ ಇವಾಗಿದೆ. ಸೊ that's why choose ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಜರ್ನಿಯಲ್ಲಿ.
ನಮಗೆ ಬಿಟ್ಟಿದ್ದು.
ಅಂಡ್ ಇನ್ಫಾರ್ಮೇಶನ್, ನೀವೆಷ್ಟೇ ಚೆನ್ನಾಗಿರೋ ಡಾಕ್ಟರ್ನ ಚೂಸ್ ಮಾಡಿದ್ರು ಬಿಫೋರ್ that ನೀವು ತಿಳ್ಕೊಂಡಿರ್ಬೇಕು, ನಾಲೆಡ್ಜ್ ನ ನೀವು ತಿಳ್ಕೊಂಡಿರ್ಬೇಕು, ಯಾಕೆ ಮಾಡ್ತಾರೆ, ಏನ್ ಮಾಡ್ತಾರೆ, ಏನ್ ಉಪಯೋಗ ಅನ್ನೋದನ್ನ ತಿಳ್ಕೊಂಡು ನೀವು ನೆಕ್ಸ್ಟ್ ಮೂವ್ ಆನ್ ಆಗ್ಬೇಕು. ಈಗ ಅನಾಮಲಿ ಮಾಡ್ತೀನಿ ಬನ್ನಿ ಅಂತ ಅನ್ಬಿಟ್ಟು ಅನಾಮಲಿ ಮಾಡ್ಬಿಟ್ಟು ಏನೋ ಒಂದ್ ಇಂಜೆಕ್ಷನ್ ಕೊಡ್ಬೇಕು, ನಿಮ್ಗೆ ಏನೋ ಕಮ್ಮಿ ಆಗ್ಬಿಟ್ಟಿದೆ ಅಂತ ಅನ್ಬಿಟ್ಟು ಏನೇನೋ ಇಂಜೆಕ್ಷನ್ ಕೊಟ್ರೆ ನಿಮ್ಗೆ ಎಫೆಕ್ಟ್ ಆಗುತ್ತೆ, ಡಾಕ್ಟರ್ಗಲ್ಲ. ಅವ್ರು ದುಡ್ಡುಗೋಸ್ಕರ ಮಾಡ್ಬೋದು, ಕೆಲವ್ರು ಇದಾರೆ ಈ ತರ ಮಾಡೋರು, ದುಡ್ಡುಗೋಸ್ಕರನು ಮಾಡ್ಬೋದು.
ಹೌದು, ಜಾಸ್ತಿ ಟ್ಯಾಬ್ಲೆಟು, ಜಾಸ್ತಿ ಈ ಲೋಡೆಡ್ ಪೌಡರ್ಗಳು ಅಥವಾ ಬೇರೆ ಬೇರೆ ಏನದು ಏನಂತಾರದು, ಹಾಂ, ಬೇರೆ ಬೇರೆ ಸಪ್ಲಿಮೆಂಟ್ಸ್ಗಳು ಇದೆಲ್ಲ ಕೊಡೋದು,
ಹೌದು, ಸಪ್ಲಿಮೆಂಟ್ಸು ಇಲ್ಲ ಅಂದ್ರೆ ಕೆಲವೊಬ್ರು ಮನಿ ಮೈಂಡೆಡ್ ಅಲ್ಲೇ ಮಾಡ್ತಾ ಇರ್ತಾರೆ.
ಫಾರ್ಮಸಿ ಬೆಳ್ಸೋದು,
ಹೌದು, ಮನಿ ಮನಿ ಮೈಂಡೆಡ್ ಅಲ್ಲೇ ಮಾಡ್ತಾ ಇರ್ತಾರೆ. ಆ ಬೆಸ್ಟ್, ಹೌದು, ಬೆಸ್ಟ್ ಏನಂತ ಅಂದ್ರೆ ನಿಜ ನಮ್ಮ ಹಾಸ್ಪಿಟಲ್ ಆಗ್ಲಿ ನಮ್ ಡಾಕ್ಟರ್ ಆಗ್ಲಿ ನಮಗ್ ಯಾಕ್ ಬೆಸ್ಟ್ ಅನ್ಸುತ್ತೆ ಅಂದ್ರೆ
ಸುಮ್ಮನೆ ಸುಮ್ಮನೆ ಎಲ್ಲ ಚೆಕಪ್ಪು ಮಾಡಿಸ್ಬಿಡೋದು, ಅವಶ್ಯಕತೆನೇ ಇರಲ್ಲ. ಹೌದು, ನಮ್ಗೆ ಇವತ್ತವರೆಗೂ ಮನಿ ಮೈಂಡೆಡು ಇಲ್ಲ, ನಮ್ಗೆ ಹೆಂಗೆ ಬೇಕಂಗೆ ಟ್ರೀಟ್ಮೆಂಟು ಮಾಡಿಲ್ಲ. ಆ್ಯಂಡ್ ಸ್ಕ್ಯಾ ಸ್ಕ್ಯಾನಿಂಗ್ ಆಗಿರ್ಬೋದು ಅಥವಾ ಟೆಸ್ಟ್ಗಳಾಗಿರ್ಬೋದು, ಅವಶ್ಯಕತೆ ಏನಿದೆ ಅದನ್ನೇ ನೋಡಿ ಫೈಂಡ್ ಔಟ್ ಮಾಡಿ ನಮಗೆ ಚೆಕಪ್ ಮಾಡ್ತಾರೆ.
ಅದು ಮಾತ್ರ ಅವರೇ ಹೇಳ್ತಾರೆ, ಅವರೇ ಹೇಳ್ತಾರೆ ಇದಿದೆ, ಇದ್ ಮಾಡ್ಸೋಣ ಸಾಕು, ಈ ಟೆಸ್ಟ್ ಏನ್ ಬೇಡ, ಅವಶ್ಯಕತೆ ಇಲ್ಲ, ನಿಮ್ಗೆಲ್ಲ ಚೆನ್ನಾಗೇ ಇದೆ ಅಂತ ಹೇಳ್ತಾರೆ.
ಆ್ಯಂಡ್ ಟ್ಯಾಬ್ಲೆಟ್ಸು ಅಷ್ಟೇ ಅಲ್ವಾ, ಟ್ಯಾಬ್ಲೆಟ್ಸು ಕೂಡ ಇದು ಫುಡ್ಡಲ್ಲೇ ರಿಕವರ್ ಆಗಿಬಿಡುತ್ತೆ, ಟ್ಯಾಬ್ಲೆಟ್ ಏನು ಬೇಡ ಇದಕ್ಕೆ.
ಅಕಸ್ಮಾತ್ ಹಾ ಟ್ಯಾಬ್ಲೆಟ್ಸು ಅಷ್ಟೇ. ಹಾ ಈಗ ಕೆಲವೊಬ್ರು ಹೇಳ್ತಾರೆ, ಪಾಪು ಬ್ರೈನ್ ಡೆವಲಪ್ಮೆಂಟ್ಗೆ ನಾನು ಈ ಟ್ಯಾಬ್ಲೆಟ್ಸ್ ತಗೊಂಡೆ, ಆ ಟ್ಯಾಬ್ಲೆಟ್ಸ್ ತಗೊಂಡೆ. ನಾನ್ ನಾನ್ ನಿಜ ಟ್ಯಾಬ್ಲೆಟ್ಸ್ ನನ್ಗೆ ಅದೆಲ್ಲ ಕೊಟ್ಟೇ ಇಲ್ಲ ನಮ್ ಡಾಕ್ಟರು.
ಐರನ್ನು ಕ್ಯಾಲ್ಶಿಯಂ ಬಿಟ್ಟರೆ ಇನ್ಯಾವುದು.
ಬಿಟ್ರೆ ಇನ್ನೇನು ಕೊಟ್ಟಿಲ್ಲ. ಅದು ಆಕ್ಚುಲಿ ಕೊಟ್ಟಿದ್ದೆ ಅನೋಮಲಿ ಆದ್ಮೇಲೆ, ಐರನ್ನು ಮತ್ತೆ ಕ್ಯಾಲ್ಶಿಯಮ್ ಕೊಟ್ಟಿದ್ದು ನನ್ಗೆ.
ಹೌದು, ಫೋರ್ತ್ ಮಂತ್ ಫಿಫ್ತ್ ಮಂತಿಗೆ ಕೊಟ್ಟಿದ್ದು.
ಅದಕ್ಕಿಂತ ಬಿಫೋರ್ that ನನಗೆ ಫೋಲಿಕ್ ಆಸಿಡ್ ಬಿಟ್ರೆ ನನ್ಗೆ ಇನ್ನೇನು ಕೊಡ್ಲೇ ಇಲ್ಲ ಡಾಕ್ಟರು. ಅವ್ರು ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು, ಇಂತಿಂತದನ್ನ ತಿನ್ನಿ, ಇದ್ ಜಾಸ್ತಿ ಮಾಡ್ಕೊಳ್ಳಿ ನಿಮ್ ಫುಡ್ ಅಲ್ಲಿ, ಸೊ ಅದೇ ಸರಿ ಹೋಗ್ಬಿಡುತ್ತೆ, ಬೇರೆ ಟ್ಯಾಬ್ಲೆಟೇ ಬೇಡ ಅಂತ ಅಂದ್ರು.
ಹೌದು,
ಸೊ ಈ ತರ ಎಲ್ಲ ನೋಡಿದಾಗ ನಮಗ್ ಬೆಸ್ಟ್ ಅನ್ನಿಸ್ತು. ಆಲ್ಟರ್ನೇಟಿವ್ ಡಾಕ್ಟರ್ ಆದವ್ರು ಈ ತರ ಹೇಳ್ಬೇಕು. ಬಂದಿದ್ದಾರೆ ಏನಂದ್ರೆ ಅದನ್ನ ನಾವು ಕೊಟ್ಟು ಕಳಿಸ್ಬಿಡೋಣ ಅಪ್ಪ, ಆ, ನಮ್ಗೇನಕ್ಕೆ ದುಡ್ಡು ಬಂದ್ರೆ ಸಾಕು ಅನ್ನೋ ಮೈಂಡೆಡ್ ಇರೋರ್ ಹತ್ರ ಏನಾದ್ರು ನೀವು ಹೋದ್ರಿ ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ಮೇ ಅದೆಲ್ಲ. ಸೊ that's why ಹಾಸ್ಪಿಟಲ್ನ ಕರೆಕ್ಟಾಗಿ ಚೂಸ್ ಮಾಡಿ, ಡಾಕ್ಟರ್ನ ಕರೆಕ್ಟಾಗಿ ಚೂಸ್ ಮಾಡಿ. ಅಂಡ್ ಬಿಫೋರ್ that ನೀವು ಹೋಗಕ್ಕೂ ಮುಂಚೆ ಏನಕ್ಕೆ ಮಾಡಿಸ್ತಾ ಇದ್ದೀನಿ ಈ ಸ್ಕ್ಯಾನ್, ಏನೋ ಒಂದು ಹೇಳಿರ್ತಾರೆ, ಸ್ಕ್ಯಾನ್ ಹೇಳಿರ್ತಾರೆ ಅಥವಾ ಟೆಸ್ಟ್ ಹೇಳಿರ್ತಾರೆ, ಅದ್ರ ಬಗ್ಗೆ ನೀವು ತಿಳ್ಕೊಳ್ಳಿ.
ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡು ಹೋಗಿ.
ಎಲ್ಲಾ ಕಡೆ ತಿಳ್ಕೊಂಡ್ರೆ ನಿಮ್ಗೆ safe, ಒಂದ್ ಸಜೆಷನ್ ಅಂಡ್ ಸೇಫ್ ಅದು <laughs> ಅಷ್ಟೇ.
ಸೊ it's a suggestion ಹ್ಞೂ ನಮ್ಮ ಕಡೆಯಿಂದ.
ನಾ ಸಿಂಪಲ್ ಅನಾಮಲಿಲಿ ನಮ್ಗಂತ ಏನು ಡಿಫಿಷಿಯನ್ಸಿ ತರ ಏನು ಹೇಳಲಿಲ್ಲ. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಒಂದೇನಂದ್ರೆ ಅದೇ ವೆಯ್ಟ್ ಗೇನ್ ಆಗಿರ್ಲಿಲ್ಲ ಅಂದಿದ್ಗೆ, ಬಟ್ ಅನಾಮಲಿ ಸ್ಕ್ಯಾನ್ಗೆ ಹೋಗೋ ಅಷ್ಟೊಂದು ಅಷ್ಟೊತ್ತಲ್ಲಿ ನಾನು ವೆಯ್ಟ್ ಗೇನ್ ಆಗಿದ್ದೆ. ಸೊ ನನಗೆ ಖುಷಿ ಆಗೋಯ್ತು, ಅಪ್ಪ ಸದ್ಯ ವೆಯ್ಟ್ ಗೇನ್ ಆಗ್ಬಿಟ್ನಲ್ಲ ನಾನು ಫೈನಲಿ ಅಂತ. ಸೊ ಇದಾಗಿತ್ತು ನಮ್ಮ anomaly scan experience. And next ಬಂದು ಗ್ರೋತ್ ಸ್ಕ್ಯಾನ್. ಹಾ, ಅದನ್ನ ಏನಕ್ಕೆ ಮಾಡ್ತಾರೆ?
Because ನಮಗೆ ಹೇಳಿದ್ದಾರೆ ನೆಕ್ಸ್ಟ್ ಗ್ರೋತ್ ಸ್ಕ್ಯಾನ್ ಇರುತ್ತೆ ಅಂತ.
ಹಾ,
ಸೊ ಅದಕ್ಕೆ
ಸೊ ನೆಕ್ಸ್ಟ್ ಎಲ್ಲ ಹೇಗಿರತ್ತೆ ಏನು ಎತ್ತ ಅಂತ ಎಲ್ಲಾನು ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ನಿಮ್ಗೇನಾದರೂ ಒಂದು ಏನಾದ್ರು ತಿಳ್ಕೊಂಡ್ವಿ ಈ ವಿಡಿಯೋಯಿಂದ ಯೂಸ್ ಆಯಿತು ಅಂತ ಅಂದರೆ ಕಮೆಂಟ್ ಮಾಡಿ, ಯೂಸ್ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ,
ಹ್ಮ್ ಅಕಸ್ಮಾತ್ ನಾನು ಯಾವ್ದಾದ್ರು ಒಂದ್ ಪಾಯಿಂಟ್ ನ ಬಿಟ್ಟಿದ್ರೆ, ಅನಾಮಲಿ ಸ್ಕ್ಯಾನ್ ಬಗ್ಗೆ ಏನಾದ್ರು ನಿಮಗಿನ್ನೂ ಜಾಸ್ತಿ ಗೊತ್ತಿದ್ರೆ ಕಮೆಂಟ್ ಹಾಕಿ, ನಾವು ತಿಳ್ಕೊಳ್ಳೋಣ.
ತಿಳ್ಕೊಂಡಿದ್ರೆ ಕಮೆಂಟ್ ಮಾಡಿ.
ಸೊ ಓಕೆ, ಇದಾಗಿತ್ತು ನಮ್ಮ ಅನಾಮಲಿ ಸ್ಕ್ಯಾನ್ ಡೀಟೇಲ್ಸು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮ್ಮ ಚಾನೆಲ್ನ ಜಾಸ್ತಿ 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 ಬೆಳ್ಸಕ್ ಟ್ರೈ ಮಾಡಿ. Thank you, thank you so much.
Thank you.